ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking Houseಗೆ ಸ್ವಾಗತ. ಇವತ್ತು ನಾನು ಈಸಿಯಾಗಿ ಮಕ್ಕಳಿಗೆಲ್ಲ ದೊಡ್ಡವ್ರಿಗೆಲ್ಲ ಇಷ್ಟವಾಗೋ ರೀತಿಯಾಗಿ ಪೇಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬಟ್ ನಾನಿಲ್ಲಿ ಯಾವುದೇ ಥರ ಹಾಲಿನ ಪೌಡರು ಹಾಲು ಬಳಸಿಲ್ಲ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲಷ್ಟು ನಾನಿಲ್ಲಿ ಸಕ್ಕರೆ ಹಾಕಿದ್ದೀನಿ. ನಂತರ ಅದಕ್ಕೆ ಒಂದು ಸ್ವಲ್ಪ ಒಂದು 2ರಿಂದ 3 ಏಲಕ್ಕಿನ ಸಿಪ್ಪೆ ತೆಗೆದ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಬೇಕಿದ್ರೆ ನೀವು ಸಪ್ರೇಟಾಗಿ ಹಾಕೋಬೋದು ಕುಟ್ಬಿಟ್ಟು, ಬಟ್ ನಾನಿಲ್ಲಿ ಮಿಕ್ಸಿ ಜೊತೆನೇ ಬ್ಲೆಂಡ್ ಆಗುತ್ತೆ ಅಂತ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀಟಾಗಿ ನೋಡಿ ಈ ಥರ ಪೌಡರ್ ಮಾಡ್ಕೋಬೇಕು. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ನಂತರ ಒಂದು ಕಡಾಯಿನ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ನಾನು ಇಲ್ಲಿ ಒಂದು ಬೌಲಷ್ಟು, ಇಲ್ಲಿ ಈ ಥರ ಬೌಲ್ ಇದೆಯಲ್ಲ ಆ ಬೌಲಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ, ಕಡಲೆಬೇಳೆ ಹಿಟ್ಟು ಇದು. ನೆಕ್ಸ್ಟು ಒಂದು ಬೌಲಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ನೋಡಿ, ಇದನ್ನು ಫಸ್ಟು 1 ನಿಮಿಷ ಅಥವಾ 2 ನಿಮಿಷದವರೆಗೂ ಚೆನ್ನಾಗಿ ಈ ಥರ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಆಮೇಲೆ ಇದಕ್ಕೆ ನಾನು ಒಂದು ಬೌಲಷ್ಟು, ಅಂದರೆ ಒಂದು ಮುಕ್ಕಾಲು ಬೌಲ್ ತೊಗೊಂಡಿದ್ದೀನಿ ನಾನು, ಬಟ್ ಒಂದು ಬೌಲ್ ತೊಗೊಳ್ಳಿ ತುಪ್ಪನ. ಅದನ್ನು ಹಾಕಿ ಚೆನ್ನಾಗೆ ಲೋ ಫ್ಲೇಮಲ್ಲಿ ಇದು ಗಂಟೆಲ್ಲ ಒಡೆಯೋ ರೀತಿ ಚೆನ್ನಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಆಗಬೇಕಿದು. ನೋಡಿ, ಗ್ಯಾಸ್ ಮಾತ್ರ ನೀವು ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಸಣ್ಣ ಉರಿಲೇ ಇದನ್ನು ಮಾಡ್ಕೋಬೇಕು. ನೋಡಿ, ಇದು ತುಪ್ಪ ಜೊತೆ ಚೆನ್ನಾಗಿ ಈ ಥರ ಮಿಕ್ಸ್ ಆಗಬೇಕು. ಇದು ಒಂದು 2 ನಿಮಿಷದವರೆಗೂ ಈ ಥರ ಹುರ್ಕೊಂಡ್ರೆ ಈ ಥರ ಎಲ್ಲ ತುಪ್ಪ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ. ಇದನ್ನು ಚೆನ್ನಾಗಿ ಸ್ವಲ್ಪ ಕಲರ್ ಬದಲಾಗೋವರೆಗೂ ಗ್ಯಾಸ್ ಮೇಲೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕೈ ಬಿಡದೆ ಇರೋ ರೀತಿ ನೀವು ಈ ಥರ ಹುರ್ಕೋತಾ ಇರಬೇಕು. ಕೈ ಬಿಟ್ಬಿಟ್ರೆ ಏನಾಗುತ್ತೆ, ಸೀತ್ಕೊಂಡ್ಬಿಡುತ್ತೆ ತಳ ಎಲ್ಲ. ನೋಡಿ, ಈ ಥರ ಆಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಕೈ ಬಿಡದೆ ಇರೋ ರೀತಿ ಫ್ರೈ ಮಾಡ್ಕೊಳ್ಳಿ. ಇದು ಈಸಿಯಾಗೂ ಆಗುತ್ತೆ, ಮಕ್ಕಳಿಗೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಈಸಿಯಾಗಿ ಮಾಡ್ಕೋಬೋದು ನೀವು. ಬಟ್ ಇದಕ್ಕೆ ಯಾವುದೇ ಹಾಲನ್ನ ಮಿಕ್ಸ್ ಮಾಡಿಲ್ಲ ನಾನು, ಹಾಲಿನ ಪೌಡರ್ನೂ ಹಾಕಿಲ್ಲ, ತುಪ್ಪ ಹಿಟ್ಟುಗಳನ್ನ ಬಳಸ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಿ, ಒಂದು 15 ನಿಮಿಷ 20 ನಿಮಿಷ ಆಗಬೇಕು. ಆಮೇಲೆ ಇದಕ್ಕೆ ಸಕ್ಕರೆನ ಅಷ್ಟು ಹಾಕಕ್ಕೆ ಹೋಗ್ಬೇಡಿ, ಫಸ್ಟು ಒಂದು ಅರ್ಧದಷ್ಟು ಮಾತ್ರ ಹಾಕಿದ್ದೀನಿ ನಾನು. ಇಷ್ಟಾದರೆ ಸಾಕಾಗತ್ತೆ, ಸಕ್ಕರೆ ಪೌಡರ್ ಅಲ್ವಾ, ಹಾಗಾಗಿ ಇಷ್ಟೇ ಸಾಕು ಇದಕ್ಕೆ. ಇದು ಪರ್ಫೆಕ್ಟ್ ಅಳತೆ ಇದು. ಅದನ್ನು ಚೆನ್ನಾಗಿ ತಣ್ಣಗಾಗಿದೆಯಲ್ಲ ನೋಡಿ, ಹಿಟ್ಟು ಈ ಥರ ಗಟ್ಟಿಯಾಗಿರುತ್ತೆ. ಅದು ಸಕ್ಕರೆ ಪುಡಿ ಜೊತೆ ಚೆನ್ನಾಗಿ ಬೆರ್ತ್ಕೋಬೇಕು. ಆ ಥರ ಚೆನ್ನಾಗಿ ನೀವು ಗಂಟಿಲ್ದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಸಕ್ಕರೆ ಹಿಟ್ಟಿನ ಜೊತೆ ಚೆನ್ನಾಗಿ ಬೆರ್ತ್ಕೊಂಡು ಸಕ್ಕರೆ ಟೇಸ್ಟ್ ಎಲ್ಲ ಇದಾಗುತ್ತೆ. ನೋಡ್ತಿದ್ದೀರಲ್ಲ, ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ ನಾನು. ಇದನ್ನು ಒಂದ್ಸಲಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ನೀಟಾಗೆಲ್ಲ ಮಿಕ್ಸ್ ಆಗಿಬಿಡುತ್ತೆ ಸಕ್ಕರೆ ಎಲ್ಲ.
ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ಒಂದೆರಡು ನಿಮಿಷ ನಾದ್ಕೊಂಡು ನಂತರ ಇಷ್ಟಿಷ್ಟನ್ನೇ ನೀವು ಪೇಡ ಆಕಾರ ನಿಮ್ಗೆ ಯಾವ ಶೇಪ್ ಬೇಕಿದ್ರೂ ಆ ಶೇಪಲ್ಲಿ ಮಾಡ್ಕೋಬೋದು. ಈಸಿಯಾಗೂ ಆಗುತ್ತೆ. ನೋಡ್ತಿದ್ದೀರಲ್ಲ, ಈ ಥರ ಒಂದೊಂದೇ ಒಂದೊಂದೇ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಾನು. ಈ ಥರ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ಇದೇ ಥರ ಬೇಕಿದ್ರೆ ನಿಮಗೆ ಧಾರವಾಡ ಪೇಡ, ದೂದ್ ಪೇಡ ಅದಕ್ಕೆಲ್ಲ ನಾವು ಹಾಲು ಮಿಕ್ಸ್ ಮಾಡ್ತೀವಲ್ವ, ಇದಕ್ಕೆ ಹಾಲು ಮಿಕ್ಸ್ ಮಾಡಿಲ್ಲ, ಹಾಗಾಗಿ ಈಸಿಯಾಗಿ ಆಗೋಗುತ್ತೆ. ನೀವು ಮೈದಾ ಹಿಟ್ಟು ಅವಾಯ್ಡ್ ಮಾಡ್ತೀನಿ ಅಂದವರು ಬೇಕಿದ್ರೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೋದು. ಬಟ್ ಅದನ್ನು ಸ್ವಲ್ಪ ಇನ್ನೊಂದು 2 ನಿಮಿಷ ಜಾಸ್ತಿ ಫ್ರೈ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಈ ಥರ ಎಷ್ಟು ನೀಟಾಗಿ ಆಗಿದೆ. ಇದು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಿ. ನೋಡಿ, ಈ ಥರ ನಿಮ್ಗೆ ಯಾವ ಡಿಸೈನಾರ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.